Kashmir ಕಣಿವೆಯಲ್ಲಿ ಸಂಪೂರ್ಣ ಬ್ಲ್ಯಾಕ್ಔಟ್. ಸಂಪೂರ್ಣ ಕತ್ತಲಲ್ಲಿ ಕಾಶ್ಮೀರ ಕಣಿವೆ ಮುಳುಗಿದೆ. ಜಮ್ಮು ಕಾಶ್ಮೀರದಲ್ಲಿ ವಾಯುದಾಳಿ ಮುನ್ನೆಚ್ಚರಿಕೆಯ ಸೈರನ್ಗಳನ್ನ ಮೊಳಗಿಸಲಾಗ್ತಾ ಇದೆ. ಸದ್ಯಕ್ಕೆ ಬರ್ತಾ ಇರೋ ಮಾಹಿತಿಯ ಪ್ರಕಾರ ಜಮ್ಮುವಿನ ಹಲವು ಭಾಗಗಳಲ್ಲಿ ಡ್ರೋನ್ ಅಟ್ಯಾಕ್ ಮಾಡಿದೆ ಪಾಕಿಸ್ತಾನ. ಹಲವರಿಗೆ ಗಾಯಗಳಾಗಿವೆ. ಸೇನೆಯ ಏರ್ ಡಿಫೆನ್ಸ್ ಸಿಸ್ಟಮ್ ಡ್ರೋನ್ಗಳನ್ನ ಹೊಡೆದು ಉರುಳಿಸ್ತಾ ಇದೆ. ಪಂಜಾಬ್, ಜಮ್ಮು ಮತ್ತು ರಾಜಸ್ಥಾನದ ಹಲವು ಭಾಗಗಳಲ್ಲಿ ಏಕಕಾಲಕ್ಕೆ ಡ್ರೋನ್ ಅಟ್ಯಾಕ್ ಮುಂದುವರೆದಿದೆ ಪಾಕಿಸ್ತಾನದಿಂದ. ಒಂದು ಕಡೆ ಅಂತಾರಾಷ್ಟ್ರೀಯ ಕಮ್ಯುನಿಟಿಯಲ್ಲಿ ಲಿಟ್ರಲಿ ಪಾಕಿಸ್ತಾನ ಬೇಡ್ಕೊಳ್ತಾ ಇದೆ, ನಮ್ಮ ಹತ್ರ ದುಡ್ಡಿಲ್ಲ, ಆರ್ಥಿಕವಾಗಿ ನಷ್ಟ ಆಗಿದೆ, ನಮಗೆ ಹೆಲ್ಪ್ ಮಾಡಿ, ಭಾರತ ದಾಳಿ ಮಾಡ್ತಾ ಇದೆ ಅಂತ. ಆದ್ರೆ ತನ್ನ ಕುತಂತ್ರ ಮುಂದುವರಿಸಿದೆ. ಭಾರತದ ವಿರುದ್ಧ ನಿರಂತರ ಡ್ರೋನ್ ದಾಳಿಯನ್ನ ಮುಂದುವರಿಸಿದೆ. ಮಿಸೈಲ್ಗಳು ಮತ್ತು ಡ್ರೋನ್ಗಳ ದಾಳಿಯನ್ನ ಪಾಕಿಸ್ತಾನ ಮುಂದುವರಿಸಿದೆ. ಕಾಶ್ಮೀರ ಕಣಿವೆಯಲ್ಲಿ ಸಂಪೂರ್ಣ ಬ್ಲ್ಯಾಕ್ಔಟ್. ಸಂಪೂರ್ಣ ಕತ್ತಲಲ್ಲಿ ಕಾಶ್ಮೀರ ಕಣಿವೆ ಮುಳುಗಿದೆ. ಜಮ್ಮು ಕಾಶ್ಮೀರದಲ್ಲಿ ವಾಯುದಾಳಿ ಮುನ್ನೆಚ್ಚರಿಕೆಯ ಸೈರನ್ಗಳನ್ನ ಮೊಳಗಿಸಲಾಗ್ತಾ ಇದೆ. ಸದ್ಯಕ್ಕೆ ಬರ್ತಾ ಇರೋ ಮಾಹಿತಿಯ ಪ್ರಕಾರ ಜಮ್ಮುವಿನ ಹಲವು ಭಾಗಗಳಲ್ಲಿ ಡ್ರೋನ್ ಅಟ್ಯಾಕ್ ಮಾಡಿದೆ ಪಾಕಿಸ್ತಾನ. ಹಲವರಿಗೆ ಗಾಯಗಳಾಗಿವೆ. ಸೇನೆಯ ಏರ್ ಡಿಫೆನ್ಸ್ ಸಿಸ್ಟಮ್ ಡ್ರೋನ್ಗಳನ್ನ ಹೊಡೆದು ಉರುಳಿಸ್ತಾ ಇದೆ. ಪಂಜಾಬ್, ಜಮ್ಮು ಮತ್ತು ರಾಜಸ್ಥಾನದ ಹಲವು ಭಾಗಗಳಲ್ಲಿ ಏಕಕಾಲಕ್ಕೆ ಡ್ರೋನ್ ಅಟ್ಯಾಕ್ ಮುಂದುವರೆದಿದೆ ಪಾಕಿಸ್ತಾನದಿಂದ.
ಒಂದು ಕಡೆ ಅಂತಾರಾಷ್ಟ್ರೀಯ ಕಮ್ಯುನಿಟಿಯಲ್ಲಿ ಲಿಟ್ರಲಿ ಪಾಕಿಸ್ತಾನ ಬೇಡ್ಕೊಳ್ತಾ ಇದೆ, ನಮ್ಮ ಹತ್ರ ದುಡ್ಡಿಲ್ಲ, ಆರ್ಥಿಕವಾಗಿ ನಷ್ಟ ಆಗಿದೆ, ನಮಗೆ ಹೆಲ್ಪ್ ಮಾಡಿ, ಭಾರತ ದಾಳಿ ಮಾಡ್ತಾ ಇದೆ ಅಂತ. ಆದ್ರೆ ತನ್ನ ಕುತಂತ್ರ ಮುಂದುವರಿಸಿದೆ. ಭಾರತದ ವಿರುದ್ಧ ನಿರಂತರ ಡ್ರೋನ್ ದಾಳಿಯನ್ನ ಮುಂದುವರಿಸಿದೆ. ಮಿಸೈಲ್ಗಳು ಮತ್ತು ಡ್ರೋನ್ಗಳ ದಾಳಿಯನ್ನ ಪಾಕಿಸ್ತಾನ ಮುಂದುವರಿಸಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.